ನೋಡ್ರಿ ಎಷ್ಟು ಚೆನ್ನಾಗಾಗುತ್ತೆ ಅಂತೀರ ಇದು ಅವರೆಕಾಳು ಪಲ್ಯ. ಮತ್ತು ನೀವು ಯಾವ ಥರ ಮಾಡ್ತೀರಾ ನನಗೆ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿ. ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ, ಇವತ್ತು ನಾನು ನಿಮಗೆ ಅವರೆಕಾಳು ಪಲ್ಯ ಮಾಡೋದು ಹೇಗೆ, ಹಸಿ ಅವರೆಕಾಳು ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಿನ್ನೆ ಹೀಗೆ ಎಲ್ಲ ಊರಿಗೆ ಹೋಗಿದ್ದೆ, ಅಲ್ಲಿ ಮಾರ್ಕೆಟಲ್ಲಿ ತೊಗೊಂಬಂದಿದ್ದೆ ನೋಡಿ. 1 kg ಅವರೆಕಾಯಿ ತೊಗೊಂಬಂದಿದ್ದೆ. ಇದರಲ್ಲಿ ಹುಳ ಇರೋದನ್ನು ತೆಗೆದ್ಬಿಟ್ಟು ಕ್ಲೀನಾಗಿರೋದನ್ನು ಅವರೆಕಾಯಿನ ಆರಿಸ್ಕೊಂಡು ನಾನು ಸುಲಿದ್ಬಿಟ್ಟು ಕಾಳು ಪಲ್ಯನ ಮಾಡ್ತೀವಿ ನಾವು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾವು ಯಾವ ಥರ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ. ಇಲ್ಲಿ ನೋಡಿ, ನಾನು ನಿಮಗೆ ತೋರಿಸಿದೆ ಅಲ್ವಾ, ಇಷ್ಟನ್ನು ನಾನು ಅವರೆಕಾಳನ್ನು ಸುಲಿದ್ಬಿಟ್ಟು ತೊಗೊಂಬಂದಿದ್ದೀನಿ ನೋಡಿ. ಇದನ್ನು ಒಂದು ಮರ ಅಂತ ಹೇಳ್ತಾರೆ. ಕೆಲವು ಹಳ್ಳಿಗಳಲ್ಲಿ ಎಲ್ಲರ ಮನೆಯಲ್ಲೂ ಸಾಮಾನ್ಯವಾಗಿ ಇದ್ದೇ ಇರುತ್ತೆ ಅಲ್ವಾ. ಮರ ಅಂತಂದರೆ ಸಣ್ಣದು ನಾವು ಜೋಳ ಅದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ತೊಗೊತೇವಲ್ಲ, ಅದಕ್ಕೆ ಮರ ಅಂತ ಕರೀತಾರೆ. ಹಸ್ ಮಾಡೋದು ಅಂತ ಹೇಳ್ತಾರೆ, ಕೇಳಿರ್ಬೋದಲ್ವ, ಹಸ್ ಮಾಡ್ತೀವಿ ಅಂತವೆಲ್ಲ. ಮರದಲ್ಲೇ ಚಪ್ಪರಿಸು ಅಂತಲೂ ನಮ್ಮ ತಾಯಿಯವರು ಮತ್ತು ಎಲ್ಲರೂ ಹೇಳ್ತಿರ್ತಿದ್ರಲ್ವ. ಅದಕ್ಕೆ ನಾವು ಒಂದು ಮರ ತೊಗೊಂಡು ನಾವು ಇದನ್ನು ಕ್ಲೀನ್ ಮಾಡ್ಕೊಂಬರ್ತೀವಿ. ಮರದಲ್ಲಿ ನಾವು ಎಲ್ಲ ಇದನ್ನು ಜಾಡಿಸಿದ್ವಿ ಅಂದರೆ ನೋಡಿರಿ, ಚಪ್ಪರಿಸಿದ್ವಿ ಅಂದರೆ ಇದರಲ್ಲಿರೋವಂಥ ಹುಳ ಆಯಿತು ಎಲ್ಲದು ಹೊರಗಡೆ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಈ ಥರ ಎಲ್ಲ ಕಾಳನ್ನು ಕ್ಲೀನಾಗಿ ಸುಲ್ಕೊಂಡಿರ್ತೇವಲ್ಲ, ಈ ಥರ ಒಂದು ಮರ ತೊಗೊಂಡು ನಾವು ಅವನ್ನ ಚಪ್ಪರಿಸ್ಕೊಂಡು ಬರ್ತೀವಿ ನೋಡಿ. ಇವಾಗ ಚಪ್ಪರಿಸ್ಕೊಂಡು ಬಂದೆ ನಾನು. ಹುಳ ಅಥವಾ ಏನಾದರೂ ಇದ್ದರೆ ಬರುತ್ತೆ ಅಂತ ಹೇಳಿ, ಹಾಗಾಗಿ ಒಂದು ಮರದಿಂದ ನಾವು ಚಪ್ಪರಿಸ್ಕೊಂಡು ಇದನ್ನು ಇಟ್ಕೊತೀವಿ ನೋಡಿ. ಮರ ಇಲ್ಲ ಅಂದರೆ ಒಂದು ಪ್ಲೇಟ್ ಆದರೂ ತೊಗೊಂಡು ಕ್ಲೀನಾಗಿ ಹುಳ ಇದ್ದರೆ ಹಾರಿಸ್ಕೊಂಡು ಮಾಡ್ಕೋಬೇಕು ಪಲ್ಯನ. ಇಲ್ಲಿ ನೋಡಿ, ಒಂದು ಪಾತ್ರೆಯಲ್ಲಿ ಹಾಕ್ಬಿಟ್ಟು ಇದನ್ನು ನಾನು ತೊಳ್ಕೊಂಡು ಬರ್ತೀನಿ. ಆಮೇಲೆ ನಾನು ಕುಕ್ಕರಿಗೆ ಹಾಕ್ಬಿಟ್ಟು 2 ವಿಷಲ್ ಹೊಡೆಸ್ತೀನಿ ನೋಡಿ. ಇವಾಗ ಇದನ್ನು ಕ್ಲೀನಾಗಿ ತೊಳ್ಕೊಂಬರ್ತೀನಿ. ಕುಕ್ಕರಿಗೆ ಹಾಕ್ಬಿಟ್ಟು 2 ವಿಷಲ್ಲು ಹಾಕ್ತೀನಿ. ಆಮೇಲೆ ಇಲ್ಲಿ ಒಂದು ಬಾಣಲೆಲಿ ಸ್ವಲ್ಪ ಇದಕ್ಕೆ ಮಸಾಲ ಹುರ್ಕೊತಾ ಇದ್ದೀನಿ. ಮಸಾಲ ಅಂದರೆ ಏನಿಲ್ಲ, ಒಂದು 2 ಟೊಮೊಟೊ ಕಾಯಿ ಅಂತ ತೊಗೊಂಡಿದ್ದೆ, ಸ್ವಲ್ಪ ದ್ವಾರ್ಗಾಯಿ ಅಂತ ತೊಗೊಂಡಿದ್ದೆ, ಮತ್ತು ಒಂದೆರಡು ಮೆಣಸಿನಕಾಯಿಯನ್ನು ಫ್ರೈ ಮಾಡ್ಕೊತಿದ್ದೀನಿ. ಇವಾಗ ಫಸ್ಟಿಗೆ ಹಾಗೆ ಫ್ರೈ ಮಾಡ್ಕೊತಿದ್ದೀನಿ, ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ತೀನಿ ನೋಡಿ. 2 ಟೊಮೊಟೊ ಹಣ್ಣು ಅಂದರೆ ದ್ವಾರ್ಗ ಇರೋವಂಥದ್ದು, ಒಂದೆರಡು ಮೆಣಸಿನಕಾಯಿ, ಒಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಮತ್ತೆ ನೋಡಿ ಇವಾಗ ಸ್ವಲ್ಪ ಆಯಿಲ್ ಹಾಕ್ತೀನಿ. ಆಯಿಲ್ ಹಾಕಿ ಮತ್ತೆ ಹುರ್ಕೊತೀನಿ, ಅಂದರೆ ಎಣ್ಣೆ ಹಾಕ್ಬಿಟ್ಟು ಹುರ್ಕೊಂಡು ಇವಾಗ ನೋಡಿ ಇಷ್ಟು ಹುರ್ಕೊಂಡ್ರೆ ಸಾಕು. ನೀವು ಭಾಳ ಏನು ಹುರ್ಕೊಳ್ಳೋದು ಅವಶ್ಯಕತೆ ಇರೋದಿಲ್ಲ. ಇದಕ್ಕೆ ಸ್ವಲ್ಪ ಮಸಾಲೆ ಹಾಕ್ಬಿಟ್ಟು ರುಬ್ಕೋಬೇಕು, ಅಂದರೆ ಮಿಕ್ಸಿ ಮಾಡ್ಕೋಬೇಕು. ಇವಾಗ ನೋಡಿ ಅವರೆಕಾಳು ಬೆಂದಿತ್ತು ನೋಡಿ. ಸ್ವಲ್ಪ ನಾನು ಕುಕ್ಕರ್ಗೆ ನೀರು ಕಮ್ಮಿ ಹಾಕ್ಬಿಟ್ಟೆ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ನೋಡಿರಿ ಈ ಥರ ಆಗಿಬಿಡ್ತು ಅವರೆಕಾಳು ನೋಡಿ. ಕೆಲವೊಂದು ಕೆಳಗೆ ತಳ ಹಿಡಿದ್ಬಿಟ್ಟು, ಸಾರಿ ಫ್ರೆಂಡ್ಸ್, ಆದರೂ ಪರವಾಗಿಲ್ಲ, ಪಲ್ಯ ತುಂಬಾ ಚೆನ್ನಾಗಾಯಿತು ನೋಡಿ. ನಾವೇನೋ ಮಾಡೋಕ್ಕೋದ್ರೆ ಏನೋ ಆಗ್ಬಿಡುತ್ತಲ್ವ, ಬೇಜಾರಾಯಿತು. ಆದರೂ ಪರವಾಗಿಲ್ಲ, ಪಲ್ಯ ಮಾತ್ರ ಸಖತ್ತಾಗೇ ಇತ್ತು. ಮಿಸ್ಟೇಕ್ ಆಗುತ್ತೆ ಅಲ್ವಾ ಅಡುಗೆ ಮನೆ ಅಂದಮೇಲೆ, ಹೆಚ್ಚು ಕಮ್ಮಿ ಆಗಿರುತ್ತೆ. ಇವಾಗ ನೋಡಿ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮತ್ತು ಇದಕ್ಕೆ ಇನ್ನೊಂದು ನೋಡಿ, ಇನ್ನೊಂದು ಪ್ಯಾನಲ್ಲಿ ಎಣ್ಣೆನ ಕಾಯಕ್ಕಿಟ್ಕೊಂಡು ಇವಾಗ ಮಸಾಲಾನ, ಅಷ್ಟೊತ್ತಿಗೆ ನಾನು ಮಸಾಲ ರುಬ್ಕೊಂಬರ್ತೀನಿ. ಮಸಾಲಕ್ಕೆ ಐತಲ್ರಿ, ನಾನು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಜೀರಿಗೆ, ನೋಡಿ ಬೆಳ್ಳುಳ್ಳಿ ಜೀರಿಗೆ ಹಾಕಿದ್ದೀನಿ, ಇಷ್ಟೇ ಹಾಕಿದ್ದೀನಿ ನೋಡಿ. ನಾನು ಬೆಳ್ಳುಳ್ಳಿ ಜೀರಿಗೆ ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೊಂಬರ್ತೀನಿ ನೋಡಿ. ಇದಕ್ಕೆ ಕರಿಬೇವು ಅದನ್ನು ನಾನು ಏನೂ ಹಾಕಿಲ್ಲ, ಬೆಳ್ಳುಳ್ಳಿ ಜೀರಿಗೆ ಮತ್ತು ಮೆಣಸಿನ್ಕಾಯಿ ಹುರ್ಕೊಂಡಿರೋಂಥದ್ದನ್ನು ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ ನೋಡಿ. ಅಷ್ಟು ಗಡತ್ರಾಗಿದ್ದರೆ ಸಾಕು, ತೀರಾ ನೀವು ಸಣ್ಣಗೆ ಮಾಡೋಕ್ಕೆ ಹೋಗ್ಬೇಡ್ರಿ. ಮತ್ತಿಲ್ಲಿ ನೋಡಿರಿ ಎಣ್ಣೆನೂ ಕಾಯ್ದಿತ್ತು, ಅದಕ್ಕೆ ಸ್ವಲ್ಪ ಜೀರಿಗೆ ಸಾಸಿವೆ ಕಾಳು ಹಾಕಿ ಕರಿಬೇವು ಮತ್ತು ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಾಗುತ್ತೆ. ನಾವು ಅವರೆಕಾಳ್ದು ಉಸುಳಿ ಮಾಡ್ತೀವಿ, ಅವರೆಕಾಳು ಚಟ್ನಿ ಮಾಡ್ತೀವಿ, ಅವರೆಕಾಳು ಸಾರು, ಅವರೆಕಾಳು ಉಪ್ಸಾರು, ಎಲ್ಲ ಥರದಿಂದನೂ ನಾವು ಪಲ್ಯನ ಮಾಡ್ತೀವಿ ಫ್ರೆಂಡ್ಸ್ ಹಳ್ಳಿ ಕಡೆ. ನೋಡಿ ಇವಾಗ ಅದನ್ನು ನಾನು ರುಬ್ಕೊಂಡಿದ್ದಂಥ ಮಸಾಲ ಹಾಕ್ತಾಯಿದ್ದೀನಿ. ನಾವು ರಾಗಿ ಮುದ್ದೆ ಮತ್ತು ಜೋಳದ ಮುದ್ದೆ ಯಾಕಾದರೂ ಮಾಡಿದರೆ ಅವರೆಕಾಳು ಉಪ್ಸಾರು ಅಂತೂ ತುಂಬ ಚೆನ್ನಾಗಾಗುತ್ತೆ. ಇವಾಗ ನೋಡಿ ಇದನ್ನೆಲ್ಲ ಫ್ರೈ ಮಾಡಿಕೊಂಡು ಸ್ವಲ್ಪ ಹುಣಸೆ ರಸ ಹಾಕ್ತಾಯಿದ್ದೇನೆ ನೋಡಿ ನಾನು. ಇದಕ್ಕೆ ಹುಣಸೆ ರಸ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊಳ್ಳಿ ನೀಟಾಗಿ. ಆಮೇಲೆ ಅವರೆಕಾಳನ್ನು ಹಾಕ್ಬೇಕು ನೀವು. ಅವರೆಕಾಳು ಹಾಗೇನಾದರೂ ತಿನ್ಬೋದು ನೋಡಿ ನೀವು. ಸ್ವಲ್ಪ ಇದಕ್ಕೆ ಉಪ್ಪು ಹಚ್ಕೊಂಡು ತಿಂದರೆ ಅಂದರೆ ತುಂಬ ಸಖತ್ತಾಗುತ್ತೆ. ಮತ್ತು ಅವರೆಕಾಯಿನ ಬೇಯಿಸ್ಕೊಂಡು ಸಹ ನಾವು ತಿಂತೀವಿ, ಯಾಕಂದರೆ ತುಂಬ ಚೆನ್ನಾಗಾಗುತ್ತೆ ಇದು. ಸೀಸನ್ ಒಂದೇ ಸಲ ಅಲ್ಲ ಬರೋದು ವರ್ಷಕ್ಕೆ, ಹಾಗಾಗಿ ಒಂದು ಸಲನಾದರೂ ಈ ಥರ ಪಲ್ಯ ಮಾಡ್ಕೊಳ್ಳಿ. ಇವಾಗೇನೆಲ್ಲ ಮಾರ್ಕೆಟಲ್ಲೂ ಸಿಗುತ್ತೆ ನೋಡಿ. ನಾನು ನಿಮ್ಗೆ ಆವಾಗಲೇ ಹೇಳಿದೆ, ಸ್ವಲ್ಪ ನೀರು ಕಮ್ಮಿ ಆಗಿದ್ದಕ್ಕೆ ಈ ಥರ ಆಗಿಬಿಡ್ತು ನೋಡಿ. ಇವಾಗ ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನೇ ನೀರು ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಸ್ವಲ್ಪ ಸಾಂಬಾರು ಪುಡಿ ಹಾಕಿ ಉಪ್ಪು ಹಾಕಿಬಿಟ್ಟು ಕಲಸಿ ಎಲ್ಲ ಮಿಕ್ಸ್ ಮಾಡಿ ಕಲಸಿ ನೀವು ಒಂದು ಪ್ಲೇಟ್ ಮುಚ್ಚಿಟ್ರೆ ಆಗೋಯ್ತು ಪಲ್ಯ. 10 ನಿಮಿಷ ಆದಮೇಲೆ ಸ್ವಲ್ಪ ಗುರೆಳ್ಳು ಪುಡಿ ಹಾಕಿದರೆ ಪಲ್ಯ ಅಂತೂ ರೆಡಿ ಆಗಿಬಿಡುತ್ತೆ. ತುಂಬ ಚೆನ್ನಾಗಾಗುತ್ತೆ. ಬಿಸಿ ಬಿಸಿ ರೊಟ್ಟೆ ಮತ್ತು ಬಿಸಿ ಬಿಸಿ ಚಪಾತಿಗೆ ಸೂಪರಾಗಿರುತ್ತೆ. ವರ್ಷದಲ್ಲಿ ಒಂದೇ ಸಲ ಅವರೆಕಾಯಿ ಸಿಗೋದು. ದಯವಿಟ್ಟು ಒಂದು ಸಲ ಪಲ್ಯ ಮಾಡ್ಕೊಂಡು ತಿನ್ನಿರಿ. ಮತ್ತು ನೀವು ಯಾವ ಥರ ಮಾಡ್ತೀರಂತ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಡ್ರಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ ಸಪೋರ್ಟ್ ಮಾಡಿರಿ. ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತ ನೀವೇ ನಂಗೆ ಹೇಳ್ತೀರಾ. ಖಂಡಿತ ಚೆನ್ನಾಗಾಗುತ್ತೆ ಅವರೆಕಾಳು ಪಲ್ಯ, ಹಸಿ ಅವರೆಕಾಯಿ ಪಲ್ಯ. ಇದು ಒಣ ಅವರೆಕಾಳು ಸಿಗುತ್ತೆ, ಬಟ್ ಹಸಿ ಅವರೆಕಾಯಿ ವರ್ಷದಲ್ಲಿ ಒಂದೇ ಸಿಗುತ್ತಲ್ಲ, ಅದಕ್ಕೆ ಮಾಡ್ಕೊಂಡು ಹೇಗಿತ್ತು ಅಂತ ಹೇಳಿ. ಉಪ್ಪು ಮತ್ತು ಸಾಂಬಾರು ಪುಡಿ ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಲಾಸ್ಟಿಗೆ ಒಂದು ಸ್ವಲ್ಪ ಗುರೆಳ್ಳು ಪುಡಿ ಅಂದರೆ ಕುರ್ಷಣಿ ಪುಡಿ ಹಾಕಿ ನೀಟಾಗಿ ಕಲಸಿದ್ರೆ ರೆಡಿ ಆಯಿತು ಪಲ್ಯ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಆ ಬನಶಂಕರಿ ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇದೇ ಥರ ನಾನು ವಿಡಿಯೋ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಆದರೂ ಸ್ವಲ್ಪ ಸಪೋರ್ಟ್ ಕಮ್ಮಿ ಆಗ್ತಾಯಿದೆ, ಪ್ಲೀಸ್ ಫ್ರೆಂಡ್ಸ್ ಇನ್ನೂ ಒಂದು ಸ್ವಲ್ಪ ಸಪೋರ್ಟ್ ಮಾಡಿರಿ. ಮತ್ತು ನಾವು ಬೇರೆ ಬೇರೆ ಥರ ವಿಡಿಯೋ ರೆಸಿಪಿನ ಹಾಕ್ತಾ ಇರ್ತೀನಿ, ಮತ್ತು ಸಾಂಗು ಹೇಳ್ತೀನಿ, ದಯವಿಟ್ಟು ಅಲ್ಲಿ ನೀವು ಸಪೋರ್ಟ್ ಮಾಡಿರಿ ಸಾಂಗ್ ವಿಡಿಯೋದಲ್ಲಿ. ನೋಡಿ ಇವಾಗ ಅವರೆಕಾಳು ಪಲ್ಯ ರೆಡಿ ಆಯಿತು. ಬನ್ನಿ ಇದಕ್ಕೆ ಬಿಸಿ ಬಿಸಿ ರೊಟ್ಟಿ ಮತ್ತು ಬಿಸಿ ಬಿಸಿ ಅವರೆಕಾಳು ಪಲ್ಯ ಇದ್ದರೆ ನೋಡಿ ನೀವು ಬೇಕಾದರೆ 2 ರೊಟ್ಟಿ ತಿನ್ನೋರು 4 ರೊಟ್ಟಿ ತಿಂತಾರೆ ಮನೇಲಿ ಮಕ್ಕಳು, ಅಷ್ಟು ಚೆನ್ನಾಗಾಗುತ್ತೆ ಖಾರ ಖಾರವಾಗಿ. ನೋಡಿ ಪಲ್ಯ ಅಂತೂ ರೆಡಿ ಆಯಿತು. ಓಕೆ, ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಮತ್ತೆ ಬೇಗ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.